ಗೊಲ್ಲಹಳ್ಳಿ ರಸ್ತೆ ನಾನೇ ಮಾಡಿದ್ದು, ಅದ್ಯಾವುದು ತ್ಯಾಮಗೊಂಡ್ಲು ರಸ್ತೆ ನಾನೇ ಕಾಂಟ್ರಾಕ್ಟ್ ಮಾಡ್ತಾಯಿದ್ದೀನಿ. ಶ್ರೀನಿವಾಸ ಮೂರ್ತಿ ಅವ್ರಿಗೆ ನಾನು ಭಾಳ ವಿನಮ್ರವಾಗಿ ವಿನಂತಿಯನ್ನು ಮಾಡ್ತೀನಿ. ಸೊಂಡೆಕೊಪ್ಪ ರಸ್ತೆನಾಗಲಿ, ಟೌನಲ್ಲಿ ನಡೀತಾ ಇರೋಂಥ ರಸ್ತೆನಾಗಲಿ, ಗೊಲ್ಲಹಳ್ಳಿ ರಸ್ತೆನಾಗಲಿ, ಅಗಲಕುಪ್ಪೆ ರಸ್ತೆನಾಗಲಿ, ನೀವು ಯಾವ ರಸ್ತೆನ ನಾನು ಕಾಂಟ್ರಾಕ್ಟ್ ಮಾಡ್ತಾಯಿದ್ದೀನಿ ಅಂತ ನಿಮ್ಮ ಹತ್ರ ಪುರಾವೆ ಇದ್ದು ಅಥವಾ ನಿಮ್ಮ ಮನಸ್ಸಿಗೆ ಅನಿಸಿದರೆ, ನೀವು ಬಂದು ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಹತ್ರ ಪವರ್ಫುಲ್ ದೇವರು ನಾವು ನೀವೆಲ್ಲ ಅಂತ ನಂಬ್ತಕ್ಕಂಥವ್ರು. ಈ ರಸ್ತೆಗಳನ್ನ ತಾವೇನು ರಸ್ತೆಗಳನ್ನ ಹೇಳಿದ್ದೀರಾ, ಪ್ರೆಸ್ ಮೀಟ್ ಮಾಡಿ ಸುಮಾರು 2 ತಿಂಗಳು 3 ತಿಂಗಳ ಹಿಂದೆ, ಆ ರಸ್ತೆನ ನೀವು MLA ಅವರು ಕಾಂಟ್ರಾಕ್ಟ್ ಮಾಡ್ತಾವ್ರೆ, ಅದರಿಂದ ದುಡ್ಡು ಮಾಡ್ತಾವ್ರೆ, ಅವರೇ ಕಾಂಟ್ರಾಕ್ಟ್ ಮಾಡ್ತಾ ಇರೋದು ಅಂತ ಬಂದು ಪ್ರಮಾಣ ಮಾಡಲಿ. ನಾನು ಅವ್ರು ಹೇಳಿರ್ತಕ್ಕಂಥ ಯಾವ ರಸ್ತೆನೂ ನಾನಿಲ್ಲಿ ಗುತ್ತಿಗೆ ಮಾಡ್ತಾ ಇಲ್ಲ, ನನ್ನ ಕಾಂಟ್ರಾಕ್ಟ್ರ್ ನಾನು ಮಾಡ್ತಾ ಇಲ್ಲ, ನನ್ನ ಕಡೆಯವರು ಮಾಡ್ತಾ ಇಲ್ಲ. ಈ ರಸ್ತೆಯನ್ನು ಅಭಿವೃದ್ಧಿ ಮಾಡ್ತಾ ಇರ್ತಕ್ಕಂಥವ್ರು ಯಾರು ಕಾಂಟ್ರಾಕ್ಟ್ರು, ಯಾರು ಕೆಲಸ ಮಾಡ್ತಾವ್ರೆ ಅಂತೇಳಿ ಕಾಂಟ್ರಾಕ್ಟ್ರ್ ಸಮೇತ ಕಾಂಟ್ರಾಕ್ಟ್ರನ್ನು ಬಂದು ಕೆಲಸ ಮಾಡ್ತಾ ಇರೋರು ನಾವೇ. ಇದರಲ್ಲಿ MLA ಅವ್ರದ್ದು ಪಾಲುದಾರಿಕೆನೂ ಇಲ್ಲ, MLA ಅವರು ಮಾಡ್ತಾ ಇಲ್ಲ, ನಾವೇ ಮಾಡ್ತಾ ಇರೋದು ಅಂತಕ್ಕಂಥದ್ದನ್ನು ಅವರು ಕೈಲೂ ಪ್ರಮಾಣ ಮಾಡಿಸ್ತೀನಿ. ಶ್ರೀನಿವಾಸ ಮೂರ್ತಿ ಅವ್ರಿಗೆ ಆತ್ಮಸಾಕ್ಷಿ ಅನ್ನೋದೇನಿದ್ದರೆ, ಈ ದೇವ್ರ ಮೇಲೆ ನಂಬಿಕೆ ಏನಾದರೂ ಇದ್ದರೆ, ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಜನತೆ ಮೇಲೆ ಗೌರವ ಇದ್ದರೆ, ಅಭಿಮಾನ ಇದ್ದರೆ, ಪ್ರೀತಿ ಇದ್ದರೆ, ಇನ್ನೊಂದು ವಾರದೊಳಗಡೆ ಅವರು ದಿನಾಂಕ ನಿಗದಿ ಮಾಡಲಿ, ನಾನು ಧರ್ಮಸ್ಥಳಕ್ಕೆ ಬರ್ತೀನಿ, ಪ್ರಮಾಣ ಮಾಡ್ತೀನಿ. ನಾನು ಯಾವ ಇಲ್ಲಿ ನಡೀತಾ ಇರ್ತಕ್ಕಂಥ ರಸ್ತೆಗಳನ್ನು ನಾನು ಕಾಂಟ್ರಾಕ್ಟನ್ನು, ಸೊಂಡೆಕೊಪ್ಪ ರಸ್ತೆ ಆಗಲಿ, ತ್ಯಾಮಗೊಂಡು ರಸ್ತೆ ಆಗಲಿ, ಅವ್ರು ಯಾವ ರಸ್ತೆ ಹೇಳೋರು ಆ ರಸ್ತೆ ನಾನು ಕಾಂಟ್ರಾಕ್ಟ್ ನಾನು ಮಾಡ್ತಾ ಇಲ್ಲ ಅಂತ ಮಾಡ್ತೀನಿ. ಮತ್ತು ಕಾಂಟ್ರಾಕ್ಟ್ರನ್ನು ಅವರೇ ಅವ್ರು ಮಾಡ್ತಾ ಇದ್ರೆ ಅವ್ರು ಮಾಡ್ತಾವ್ರೆ ಅಂತ ಪ್ರಮಾಣ ಮಾಡಲಿ, ಅವ್ರು ಮಾಡ್ತಾ ಇಲ್ಲ ಅಂತ ಅಂದರೆ ನಾವು ಮಾಡ್ತಾ ಇಲ್ಲ MLA ಇರೋದು ಅಂತ ಹೇಳಿ. ಈ ಥರದ್ದು ಪಾಪ ಅವ್ರಿಗೆ ತೀವ್ರವಾದಂಥ ಇದಕ್ಕೆ ಬಿದ್ದೋಗೋರು ಅವರು. ಏನೋ ಒಂದು ಏನು ಹೇಳ್ತಾರೆ.